ಸ್ನೇಹಿತರೆ ನಮಸ್ತೆ, ನನ್ನ ಹೆಸರು ಪ್ರದೀಪ್ ಅಂತೇಳಿ. ನಾನು ನೆಟ್ಸರ್ಫ್ ಸಂಸ್ಥೆಯ ಡಿಸ್ಟ್ರಿಬ್ಯೂಟರ್ ಆಗಿದ್ದೀನಿ. ನಮ್ಮ ನೆಟ್ಸರ್ಫ್ ಸಂಸ್ಥೆಯ ಉತ್ಪನ್ನವನ್ನು ನಾವು ಇಲ್ಲಿ ಜಿಂಕೆ ಬಚ್ಚಳ್ಳಿಯಲ್ಲಿ ಪ್ರಗತಿಪರ ರೈತರಾದಂಥ ರವಿ ಅಣ್ಣವ್ರಿಗೆ ನಾವು ನಮ್ಮ ಪ್ರಾಡಕ್ಟ್ನ ಕೊಟ್ಟಿದ್ದೀರಿ. ನಮ್ಮ ಪ್ರಾಡಕ್ಟ್ ಡ್ರೆಂಚ್ ಮಾಡಿ ಮತ್ತು ಸ್ಪ್ರೇ ಮಾಡಿರೋದ್ರಿಂದ ಬಂದ ಫಲಿತಾಂಶವನ್ನು ಕೇಳೋಣ. ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ.
ಅಣ್ಣ, ಮೊದಲನೇದಾಗಿ ನಾನು ಈ ಒಂದು Beans ಗಿಡಕ್ಕೆ ನಿಮಗೆ ಶೇತು ಮತ್ತು ಕಲ್ಚರು ಸ್ಟಿಮ್ರಿಚ್ನ ಡ್ರೆಂಚಿಂಗ್ ಕೊಟ್ಟೆ.
ಹೌದು. ಹೌದು.
ಡ್ರೆಂಚಿಂಗ್ ಕೊಟ್ಟಾಗ ನಿಮ್ಗೆ ಏನೇನು
ಡ್ರಂಚಿಂಗ್ ಕೊಟ್ಟಾಗ ಗಿಡ ಒಳ್ಳೆ ಫಲವತ್ತಾಗಿ ಬಂತು.
ಸರಿ.
ಆಮೇಲೆ ನಾವು ಯಾವುದೇ ಥರದ ಕೆಮಿಕಲ್ ಯೂಸ್ ಮಾಡಬೇಕಾದ್ರೂ ಸ್ಟೆಮ್ ರೀಚ್ ಬಳಕೆ ಮಾಡಿದ್ರಿ.
ಸರಿ.
ಆಮೇಲೆ ಬಯೋ 19 ಎರಡು ಮಿಕ್ಸ್ ಮಾಡಿ ಮಾಡಿದ್ರಿ.
ಸರಿ.
ಒಳ್ಳೆ ಬ್ರಾಂಚಸ್ ಓಪನ್ ಆಗಿತ್ತು ಗಿಡದಲ್ಲಿ.
ಸರಿ.
ಆಮೇಲೆ ಒಳ್ಳೆ ಗುಣಮಟ್ಟವಾದ ಇಳುವರಿ ಬಂದಿದೆ.
ಸರಿ.
ನಂಬರ್ 1 ಕಾಯಿ ಬಿಟ್ಟಿದೆ ಸರ್.
ಅಣ್ಣ, ಇದಕ್ಕೆ ಮುಂಚೆ ಈ ಬೆಡ್ಡಲ್ಲಿ ನೀವೇನು ಹಾಕಿದ್ರಿ?
ಟೊಮೊಟೊ ಮಾಡಿದ್ರಿ.
ಸರಿ, ಅದಾದಮೇಲೆ Beans ಮಾಡಿದ್ದೀರಾ.
Beans ಮಾಡಿದ್ರಿ.
Beans ಆದಮೇಲೆ ನಿಮ್ಗೆ ಯಾವ ಥರ ಅದು ಚೇಂಜಸ್ ಏನು ಕಾಣಿಸಿದೆ?
ಚೇಂಜಸ್ ಅಂದರೆ ನಮ್ಗೆ ಸ್ಟಿಮ್ರಿಚ್ಚು ಮತ್ತು ಬಯೋ 99 ಕಲ್ಚರ್ ಮಾಡಿರೋದಕ್ಕೆ ಈ ಟೊಮಾಟೊ ತಳದಲ್ಲಿ ಈ ಥರ ಹುಳ್ಳಿ ಗಿಡ ಬಂದಿರೋದು ನಮ್ಮದೇ ಫಸ್ಟು.
ಹಾಂ.
ಹಾಗಾಗಿ ಎಲ್ಲ ರೈತರು ಬಂದು ನೋಡಿದ್ದಾರೆ, ನಮ್ಮದು ನಂಬರ್ 1 ಇದು ಅಂತ ಹೇಳಿದ್ದಾರೆ.
ಸರಿ. ಹೇಳಿದ್ದಾರೆ, ನಿಮಗೆ ಖುಷಿಯಾಗಿದೆ.
ನಮಗೆ ತುಂಬ ಖುಷಿಯಾಗಿದೆ.
ನೀವು ವಾರಕ್ಕೊಂದ್ಸರಿ ನೀವು ಸ್ಟಿಮ್ರಿಚ್ ಬಯೋ 99 ಸ್ಪ್ರೇ ಮಾಡ್ತಿದ್ದೀರಾ.
ಮಾಡ್ತಾಯಿದ್ದೀರಿ.
ಮಾಡಿದಾಗ ಆಗಿರುವಂಥ ವ್ಯತ್ಯಾಸಗಳೇನಿದೆ?
ಆಗಿರೋದಂದರೆ ಹೂವು ಮತ್ತು ಪಿಂದೆ ಯಾವುದೇ ಕಾರಣಕ್ಕೂ ಡ್ರಾಪ್ ಆಗಿಲ್ಲ.
ಸರಿ.
ಏನು ಹೂವು ಪಿಂದೆ ಬಿಟ್ಟಿದ್ದೋ ಅದಕ್ಕಿಂತ ಇನ್ನೂ ಜಾಸ್ತಿನೇ ಬಂದಿದೆ.
ಓಕೆ.
ಅದಾಗಿ ನಮ್ಗೆ ತುಂಬ ಅನುಕೂಲ ಆಗಿದೆ.
ಸೊ ನಿಮಗೆ ವಾರದಿಂದ ವಾರಕ್ಕೆ ಇದು ನಿಮಗೆ ಸ್ಟಿಮ್ರಿಚ್ ಬಯೋ 99 ಯೂಸ್ ಮಾಡಿದಾಗಲಿಂದ ನಿಮಗೆ ಬ್ರಾಂಚಸ್ ಚೆನ್ನಾಗಿ ಓಪನ್ ಆಗ್ತಿದೆ, ಫ್ಲವರಿಂಗ್ ಸೆಟ್ಟಿಂಗ್ ಚೆನ್ನಾಗಿ ಆಗ್ತಿದೆ, ಕಾಯಿ ಸೈಜ್ ಎಲ್ಲ ಚೆನ್ನಾಗಿ ಬರ್ತಿದೆ.
ಚೆನ್ನಾಗಿ, ಹೌದು, ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಂಬರ್ 1 ಕಾಯಿ ಅಂತ ಹೇಳ್ತಿದ್ದಾರೆ ಮಾರ್ಕೆಟಲ್ಲಿ.
ಓಕೆ.
ಹೌದು,
ಸೊ ಹಾಗಾಗಿ ನೀವು ಬೇರೆ ರೈತರಿಗೂ ಕೂಡ ಇದನ್ನು ಬಳಕೆ ಮಾಡೋಕ್ಕೆ ತಿಳಿಸ್ತೀರಾ ಅಲ್ವಾ?
ತಿಳಿಸ್ತೀನಿ ಸರ್. ಹೌದು.
ಸರಿ, ಇದು ನಮ್ಮ ವಿಡಿಯೋ ನೋಡ್ತಿರೋಂಥ ವೀಕ್ಷಕರಿಗೆ ನಿಮ್ಮ ಊರು, ನಿಮ್ಮ ಹೆಸರು ಮತ್ತು ನಿಮ್ಮ ಫೋನ್ ನಂಬರ್ನ ಕೊಟ್ಟರೆ ವಿಡಿಯೋ ನೋಡ್ತಿರೋರು ಏನಾದ್ರು ಮಾಹಿತಿ ಬೇಕಾದರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಞೂ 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 ಸರ್, ನನ್ನ ಹೆಸರು ರವಿ ಅಂತ, ಕಾನೇ ಹೊಸಳ್ಳಿ. ನನ್ನ ಮೊಬೈಲ್ ನಂಬರ್ ಬಂದು 9538001631. ಈ ಸ್ಟಿಮ್ರಿಚ್ಚು ಬಯೋ 99 ಮತ್ತು ಕಲ್ಚರ್ ಏನಿದೆ, ಈ ಏನು ಪ್ರತಿಯೊಂದು ಬೆಳೆಗೆ ಯಾವ್ದಕ್ಕೆ ಮಾಡಿದ್ರೂ ಒಳ್ಳೆ ರಿಸಲ್ಟ್ ಬರುತ್ತೆ ಸರ್. ನಮ್ಗೆ ತುಂಬ ಒಳ್ಳೆ ಅನುಕೂಲ ಆಗಿದೆ ಇದರಿಂದ.
Okay okay, thank you sir.
Thank you sir.
Thank you. ಬನ್ನಿ ಒಂದ್ಸರಿ ವೀಕ್ಷಕರೇ, ತೋಟ ನೋಡೋಣ ಹೇಗಿದೆ ಅಂತೇಳಿ.